ಲಿಟಲ್ ಕೃಷ್ಣ ಮತ್ತು ಲಿಟಲ್ ಗಣೇಶ ಸ್ಕೂಲ್ನಲ್ಲಿ ದೋಸೆ ಡ್ರಾಮಾ. ಒಮ್ಮೆ ಗೋಕುಲದ ಶಾಲೆಯಲ್ಲಿ ಲಿಟಲ್ ಕೃಷ್ಣ ಮತ್ತು ಲಿಟಲ್ ಗಣೇಶ ಒಟ್ಟಿಗೆ ಓದುತ್ತಿದ್ದರು. ಇಬ್ಬರು ಗಟ್ಟಿಯಾಗಿ ಓದುವುದಕ್ಕಿಂತ ಹೆಚ್ಚು ತೀಟೆ ಮಾಡುವುದು ಇಷ್ಟಪಡುವ ಪಕ್ಕಾ ಗ್ಯಾಂಗ್. ಟೀಚರ್ ಹೇಳ್ತಾರೆ, ನಾಳೆ ಎಲ್ಲರೂ ತಮ್ಮ ಮನೆಗಳಿಂದ ಊಟ ತಂದು ತರಗತಿಯಲ್ಲಿ ಬೇರೆಯವರ ಜೊತೆ ಹಂಚಿಕೊಳ್ಳಬೇಕು, ಇದು ಹೇಳು ತಿನ್ನು ದಿನ ಎಂತಾರೆ. ಗಣೇಶ ಸಂತೋಷದಿಂದ, ಅರೆ ವಾ, ನಾನು ನಮ್ಮ ಅಮ್ಮನಿಂದ ಬೇಳೆಹಣ್ಣು ಮೊಸರು ಬಜ್ಜಿ ತಂದುಕೊಂಡು ಬರ್ತೀನಿ ಅಂತಾನೆ. ಕೃಷ್ಣ ಹುಷಾರಾಗಿ, ನಾನು ನನ್ನ ಯಶೋಧ ಅಮ್ಮನ ಬೆಣ್ಣೆ ಜೊತೆಯ ದೋಸೆ ತಂದ್ಕೊಂಡು ಬರ್ತೀನಿ ಅಂತಾನೆ. ನಂತರದ ದಿನ ಎಲ್ಲರೂ ತಿನ್ನೋಕೆ ಸಿದ್ಧ. ಗಣೇಶನು ತನ್ನ ಬಜ್ಜಿ ತಟ್ಟೆಯಲ್ಲಿ ಇಟ್ಟ. ಆದರೆ ಕೃಷ್ಣನ ದೋಸೆ ಎಲ್ಲೂ ಕಾಣಿಸ್ತಾನೇ ಇಲ್ಲ. ಗಣೇಶ, ಕೃಷ್ಣ, ನಿನ್ನ ದೋಸೆಯಲ್ಲಿ? ನಾನೇ ಮೊದಲಿಗ ಅದನ್ನು ತಿನ್ನಬೇಕು, ನನಗೆ ಕೊಡು ಎಂತಾನೆ. ಕೃಷ್ಣ ನಟಿಸಿದಂತೆ, ಅಯ್ಯೋ ನನಗೆ ಗೊತ್ತಿಲ್ಲ, ಬೆಳಗ್ಗೆ ತಂದಿದ್ದೆ, ಈಗ ಕಾಣಿಸ್ತಾನೇ ಇಲ್ಲ ಅಂತಾನೆ. ಇದನ್ನು ಕೇಳಿ ಗಣೇಶ ನಂಬಲಿಲ್ಲ. ಹೌದು, ಅದೇ ಹೊತ್ತಿಗೆ ಹನುಮಂತನ ಹೊಟ್ಟೆ ತುಂಬ ಉಬ್ಬಿ ಹೋಗಿತ್ತು. ಗಣೇಶ, ಹನುಮಂತ, ನೀನೇ ಅವನ ದೋಸೆ ತಿಂದು ಬಿಟ್ಟಿಯಾ ಅಂತಾನೆ. ಹನುಮಂತ ಹೇಳ್ತಾನೆ, ನಾನೇನೂ ಮಾಡಲಿಲ್ಲ, ನಾನೇನೂ ನೋಡಲಿಲ್ಲ, ನಾನೇನೂ ತಿಂದಿಲ್ಲ ಅಂತಾನೆ ಹನುಮಂತ. ಆದರೆ ಪಕ್ಕದಲ್ಲಿದ್ದ ರಾಮು ಮತ್ತು ರಾಧೆ ಒಮ್ಮೆಲೆ ಕೂಗಿದರು, ಅವನು ಒಂದು ದೊಡ್ಡ ಹಾಪ್ ಹೊಡೆದು ಹೊಟ್ಟೆ ತಗೋದು, ಹೊಟ್ಟೆ ದೊಡ್ಡದಾಗಿ ತೋರ್ತಾ ಇದೆ ನೋಡಿ ಹನುಮಂತಂದು ಅಂತಾನೆ. ಗುರೂಜಿ, ಹನುಮಂತ ನೀನೇ ತಪ್ಪು ಮಾಡಿದೀಯ ಅಲ್ವಾ ಅಂತಾರೆ. ಹನುಮಂತ ಒಂದು ಹೆಜ್ಜೆ ಹಿಂದಕ್ಕಾಕಿ, ಅಯ್ಯೋ ನಾನು ಹೊಟ್ಟೆ ಹೀರ್ಕೊಡ್ತೀನಿ ನೋಡಿ ಅಂತಾನೆ. ಅವನ ಹೊಟ್ಟೆ ಇನ್ನೂ ಉಬ್ಬಿದಂತೆಯೇ ಇತ್ತು. ಹನುಮಂತ ದೋಸೆಯನ್ನು ಮೆತ್ತಗೆ ತೆಗೆದು ಮುಂದೆ ಇಡ್ತಾನೆ. ಎಲ್ಲ ಮಕ್ಕಳು ಜೋರಾಗಿ ನಗ್ತಾರೆ. ಕೊನೆಗೆ ಕೃಷ್ಣ ಮತ್ತು ಗಣೇಶ ತಲೆ ಕೆರೆಯುತ್ತಾ ಹನುಮಂತನ ಕೈಯಿಂದ ಹಸಿ ಬೆಣ್ಣೆ ದೋಸೆ ತೆಗೆದುಕೊಂಡು ತಿಂತಾರೆ. ಈ ಕತೆ ನಿಮ್ಗೆ ಇಷ್ಟ ಆಯ್ತಾ? ಹಾಸ್ಯ ಫುಲ್ ಕಣ್ರಿ. ಲೈಕ್ ಶೇರ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರ ಜೊತೆ ಈ ಥರ ತೀಟೆಗಳ ಅನುಭವ ಇದೆಯಾ? ಕಮೆಂಟ್ ಮಾಡಿ.